ಹಾಯ್ ಎಲ್ಲರಿಗೂ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಒಳ್ಳೆ ಸ್ವೀಟ್ ಐಟಮ್ ಅಂದರೆ ಎಲ್ಲರಿಗೂ ಇಷ್ಟ ಆಗುವಂಥ gulab jamun recipe ಮಾಡಿ ತೋರಿಸ್ತಾ ಇದ್ದೀನಿ. ಬ್ರ್ಯಾಂಡ್ ಯಾವುದೇ ಆಗಿರಲಿ, ಪರ್ಫೆಕ್ಟ್ ಆಗಿರುವಂಥ ಪಾಕ, ಹಿಟ್ಟನ್ನು ಯಾವ ಥರ ನಾದ್ಕೋಬೇಕು, ಯಾವ ಥರ ಉಂಡೆಗಳನ್ನ ಮಾಡ್ಕೋಬೇಕು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡ್ತಿದ್ರೇ ಬಾಯಲ್ಲಿ ನೀರು ಬರುತ್ತೆ. ನಾನು ಮಾಡಿ 1 ಅವರ್ ನೆಂದ ಮೇಲೆ ಫುಲ್ ಖಾಲಿ ಆಗಿಬಿಟ್ಟಿತ್ತು, ಅಷ್ಟು ರುಚಿಯಾಗಿರುತ್ತೆ. ಬಾಯಲ್ಲಿ ಇಟ್ಟರೆ ಕರಗುವಂಥ ಗುಲಾಬ್ ಜಾಮೂನ್ ಅಂತ ಹೇಳ್ಬೋದು. ನಾನಿಲ್ಲಿ MTR brand ತಗೊಂಡಿದ್ದೀನಿ, ನಿಮ್ಮ ಇಷ್ಟ ಯಾವುದಾದ್ರೂ ತಗೋಬಹುದು. ನಾನು ಒಂದು ಪ್ಯಾಕೆಟ್ ತಗೊಂಡಿದ್ದೀನಿ, ಅದು ಮೆಜರ್ಮೆಂಟ್ಗೆ 1.5 ಕಪ್ ಅಷ್ಟು ಆಗಿದೆ. ನೆಕ್ಸ್ಟ್ ಅದೇ ಕಪ್ಪಿನ ಅಳತೆಯಲ್ಲಿ ಬಿಸಿ ಮಾಡಿ ಆರಿಸಿರುವಂತ ಅರ್ಧ ಕಪ್ಪಿನಷ್ಟು ನಾನು ಹಾಲು ತಗೊಂಡಿದ್ದೀನಿ. ನೆನಪಿರ್ಲಿ, ಬಿಸಿ ಆದ್ಮೇಲೆ ಕಂಪ್ಲೀಟ್ ಆರಿದ್ಮೇಲೆ ತಗೋಬೇಕು. ಹಿಟ್ಟನ್ನ ಚಪಾತಿ ಹಿಟ್ಟು ತರ ನಾದ್ಕೋಬಾರ್ದು, ಜಸ್ಟ್ ಹಾಗಾಗಿ ಕಲ್ಸ್ಕೊಂತ ಹೋಗ್ಬೇಕಷ್ಟೇ. ಯಾಕಂದ್ರೆ ನಾದ್ದಂಗೆಲ್ಲ ಏರ್ ಬಬಲ್ಸ್ ಫಾರ್ಮ್ ಆಗೋದಿಲ್ಲ, ಅದಕ್ಕೋಸ್ಕರ ಹೇಳ್ತೀನಿ. ಜಸ್ಟ್ ಕೈಯಿಂದ ಕಲಿಸ್ತಾ ಹೋಗ್ಬೇಕಷ್ಟೇ. ನೋಡಿದ್ರೆ ಟೆಕ್ಸ್ಚರ್ ಇದೇ ತರನೇ ಇರಬೇಕು, ಹಿಂಗೆ ಇರಬೇಕು, ಇದಕ್ಕಿಂತ ಜಾಸ್ತಿ ಗಟ್ಟಿಯಾಗಿ ಬೇಡವೇ ಬೇಡ. ನೋಡಿದ್ರೆ ಕನ್ಸಿಸ್ಟೆನ್ಸಿ ಯಾವ ತರ ಇದೆ ಅಂತ. ಇದನ್ನೇ ಸೈಡಲ್ಲಿ ಇರಲಿ. ನೆಕ್ಸ್ಟ್ ಇನ್ನೊಂದ್ ಕಡೆ ಒಂದು ಪಾತ್ರೆಯಲ್ಲಿ ಯಾವ ಕಪ್ಪಲ್ಲಿ ನಾವು ಗುಲಾಬ್ ಜಾಮೂನ್ ತಗೊಂಡಿರ್ತೀವಲ್ಲ ಪೌಡರ್, ಅದೇ ಕಪ್ಪಿನ ಅಳತೆಯಲ್ಲಿ 2.5 ಕಪ್ಪಷ್ಟು ಸಕ್ಕರೆ ಹಾಕ್ತಿದ್ದೀನಿ. 2 ಕಪ್ಪಿನಷ್ಟು ನಾನು ನೀರು ಹಾಕ್ತಿದ್ದೀನಿ. ಮೆಜರ್ಮೆಂಟ್ ಇಷ್ಟೇ ತಗೊಳ್ಳಿ, ಹಿಂಗೆ ತಗೊಳ್ಳಿ, ಇದಕ್ಕಿಂತ ಕಡಿಮೆ ತಗೋಬೇಡಿ, ಜಾಸ್ತಿನೂ ತಗೋಬೇಡಿ. 2 ಕಪ್ಪಿನಷ್ಟು ನೀರು ಹಾಕೊಂಡು ಹೈ ಫ್ಲೇಮಲ್ಲಿ ಇಟ್ಕೊಂಡು ಸಕ್ಕರೆ ಕರಗೋವರೆಗೂ ನಾವು ತಿರ್ಸ್ಕೋಬೇಕಾಗುತ್ತೆ. ನೋಡ್ರಿ, ಈ ತರ ತಿರುಗಿಸ್ತಾ ಇದ್ರೆ ಸಕ್ಕರೆ ಕರಗೋಗ್ಬಿಡುತ್ತೆ. ಫಸ್ಟ್ ಪಾಕ ಮಾಡ್ಕೊಳ್ಳಿ, ನಂತರ ಗುಲಾಬ್ ಜಾಮೂನ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಎರಡೂ ಒಟ್ಟಿಗೆ ಮಾಡೋಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಪಾಕ ಕರ್ಗಿಸ್ಟ್ರೊಳಗೆ ನಾವೇನ್ ಮಾಡೋಣ, ಗುಲಾಬ್ ಜಾಮೂನ್ ಬಾಲ್ಸ್ನ ರೆಡಿ ಮಾಡ್ಕೊಳ್ಳೋಣ. ಎರಡೂ ಕೈ ನಡುವೆ ಈ ರೀತಿ ಪ್ರೆಸ್ ಮಾಡ್ಕೊಂತ ಹೋದ್ರೆ ಗುಲಾಬ್ ಜಾಮೂನ್ ರೆಡಿನೇ ಆಗೋಗುತ್ತೆ. ಹಿಟ್ಟನ್ನ ಈ ರೀತಿ ಕಲಸೋದ್ರಿಂದ ಜಾಸ್ತಿ ಪ್ರೆಷರ್ ಕೊಟ್ಟು ಉಂಡೆ ತರ ಮಾಡೋಕೆ ಏನು ಅವಶ್ಯಕತೆ ಇಲ್ಲ, ಜಸ್ಟ್ ಸಿಂಪಲ್ ಆಗಿ ಮಾಡಿದ್ರು ಸಾಕು. ಪಾಕ ಹೇಗಿರ್ಬೇಕಪ್ಪ ಅಂತಂದ್ರೆ ಕೈಯಿಂದ ಈ ರೀತಿ ಎರಡು ಬೆಳ್ಳಿಂದ ಪ್ರೆಸ್ ಮಾಡಿದಾಗ ಜಿಬ್ ಜಿಬ್ ಆಗಿರ್ಬೇಕು, ಅಷ್ಟಾದ್ರೆ ಸಾಕು. ಜಾಸ್ತಿ ಪಾಕ ಬರೋ ಅವಶ್ಯಕತೆ ಇಲ್ಲ. ಪಾಕ ಬಂದಿದೆ ಅನ್ನೋ ಟೈಮಲ್ಲಿ ಸ್ವಲ್ಪ ಸ್ಯಾಫ್ರಾನ್ ಮತ್ತೆ ಏಲಕ್ಕಿ ಪುಡಿ ಹಾಕಿ ಆಫ್ ಮಾಡ್ಬಿಡಿ. ಇದು ಪಕ್ಕಕ್ಕಿರ್ಲಿ. ಗುಲಾಬ್ ಜಾಮೂನ್ ಇಷ್ಟು ರೆಡಿ ಆಗಿದ್ದಾವೆ. ಒಂದು ಪ್ಯಾಕೆಟ್ಗೆ ಎಣ್ಣೆ ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಹೆಂಗಿರ್ಬೇಕು, ಟೆಂಪ್ರೇಚರ್ ಹೆಂಗಿರ್ಬೇಕು ಅಂದ್ರೆ ಮೀಡಿಯಂ ಆಗಿ ಹಾಟ್ ಇರಬೇಕು, ತುಂಬಾನೇ ಬಿಸಿ ಆಗಿರಬಾರ್ದು. ಯಾಕಂದ್ರೆ ಬೇಗ ಹಾಕಿದ ಕೂಡಲೇ ಗುಲಾಬ್ ಜಾಮೂನ್ ತುಂಬಾ ಬೇಗ ಕೆಂಪಾಗ್ಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಗುಲಾಬ್ ಜಾಮೂನ್ ಒಂದು ಬ್ಯಾಚ್ ಹಾಕಿದ್ಮೇಲೆ ಉಳಿದಿರುತ್ತಲ್ಲ, ಅದು ಹಾಗೆ ಇರೋ ಬದಲು ಈ ರೀತಿ ಯಾವ್ದಾದ್ರು ಒಂದು ಟವಲು ಅಥವಾ ಏನಾದ್ರೂ ಒಂದು ಬಟ್ಟೆ ಹಾಕಿ ಮುಚ್ಚಿಡಿ, ಯಾಕೆಂದ್ರೆ ಆರೋಗ್ಬಾರ್ದು, ಅದಕ್ಕೆ ಹೇಳ್ತಿದ್ದೀನಿ. ನಾನು ವಿಡಿಯೋದಲ್ಲಿ ಯಾವ ತರ ತೋರಿಸ್ತಾ ಇದ್ದೀನಿ, ಯಾವ ತರ ತಿರುಗಿಸ್ತಾ ಇದ್ದೀನಿ, ಅದೇ ತರನೇ ತಿರುಗಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಎಲ್ಲಾ ಕಡೆನೂ ಈವನೇ ಕಲರ್ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟೆಪ್ ನ ಮರಿಬೇಡಿ ನೀವು. ಎರಡರಲ್ಲಿ ಯಾವ್ದಾದ್ರು ಒಂದು ಬಿಸಿರ್ಬೇಕು, ಒಂದು ಪಾಕ ಆದ್ರೂ ಬಿಸಿರ್ಬೇಕು, ಇಲ್ಲ ಗುಲಾಬ್ ಜಾಮೂನ್ ಆದ್ರೂ ಬಿಸಿರ್ಬೇಕು. ನಾನು ಪಾಕ ತಣ್ಣಗಿದೆ, ಗುಲಾಬ್ ಜಾಮೂನ್ ಬಿಸಿ ಇದೆ. ಎಲ್ಲಾ ಗುಲಾಬ್ ಜಾಮೂನ್ ರೆಡಿ ಆದ್ಮೇಲೆ ಪಾಕದಲ್ಲಿ ಹಾಕೊಂಡು 1 to 2 hour ಇದನ್ನ ರೆಸ್ಟ್ ಮಾಡಕ್ಕೆ ಬಿಟ್ಟು ನಂತರ ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಸಿಂಪಲ್ ಆಗಿರುವಂತ ಗುಲಾಬ್ ಜಾಮೂನ್ ರೆಡಿ ಆಗಿರುತ್ತೆ. ಒಂದು ಕೂಡ ಬಿಡೋದಿಲ್ಲ, ಫುಲ್ ಖಾಲಿ ಆಗುತ್ತೆ, ಅಷ್ಟು ರುಚಿಯಾಗಿ ಬರುತ್ತೆ, ಅಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀರಾ. Take care, bye.